ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಸರ್ಕಾರದ ಆದೇಶದಂತೆ ಎಲ್ಲ ಜನಸಾಮಾನ್ಯರ ಕೆನರಾ ಬ್ಯಾಂಕ್ ವತಿಯಿಂದ ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಸಕ್ರಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿ ನಾರಾಯಣಸ್ವಾಮಿರವರು ಹಾಗೂ ಲಕ್ಷ್ಮೀಪುರ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರು ಶೋಭಿತ್ ಶರ್ಮಾರವರು ಹಾಗೂ ತಾಲೂಕು ಬ್ಯಾಂಕ್ ಸಂಯೋಜಕರು ಜಿ ವೆಂಕಟೇಶ್ ರವರು, ಬ್ಯಾಂಕ್ ಮಿತ್ರ ಸಹಾಯಕರು ಗೋವಿಂದಪ್ಪ, ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ಶಿವಣ್ಣ ಕೆಎಸ್ ಹಾಗೂ ಗ್ರಂಥಾಲಯ ಮೇಲ್ವಿಚಾರಕರು ಎ ನಾಗೇಂದ್ರ ಮತ್ತು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಪಿಡಿಒ ನಾರಾಯಣಸ್ವಾಮಿರವರು ಸ್ವಚ್ಛ ಭಾರತ್ ಮಿಷನ್ ಗ್ರಾಮದ ಘೋಷಣೆ, ನಡವಳಿ ಹಾಗೂ ದೃಢೀಕರಣದ ಬಗ್ಗೆ ತಿಳಿಸಿದ್ರು. ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುರ್ಕಾ ಆಯಿಲ್ ಕೋಟೆ ಗ್ರಾಮ ಸ್ವಚ್ಛ ಭಾರತ್ ಮಿಷನ್ ಗ್ರಾಮ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮದಲ್ಲಿ ಘನದ್ರವ್ಯ ತ್ಯಾಜ್ಯ ನಿರ್ವಹಣೆಯನ್ನು ನಿಯಮಾನುಸಾರ ಮಾಡುತ್ತಿರುವ ಎಂಬುದಾಗಿ ಘೋಷಿಸಿದ್ರು. ಹಾಗೂ ಈ ಸಮಯದಲ್ಲಿ ಎಲ್ಲ ಜನಸಾಮಾನ್ಯರ ಲಕ್ಷ್ಮೀಪುರ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರು ಹಾಗೂ ತಾಲೂಕು ಸಂಯೋಜಕರು ಜಿ ವೆಂಕಟೇಶ್ ರವರು ಸಭೆಯಲ್ಲಿ ಎಲ್ಲ ಜನಸಾಮಾನ್ಯರಿಗೆ ಬ್ಯಾಂಕಿನ ವ್ಯವಹಾರದ ವಿಚಾರದ ಬಗ್ಗೆ ಅರಿವು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಪ್ರತಿಯೊಬ್ಬರಿಗೂ ನಿಮ್ಮಗಳ ವ್ಯವಹಾರಗಳನ್ನು ಬಗ್ಗೆ ಬ್ಯಾಂಕಿಗೆ ಭೇಟಿ ಮಾಡಿ ನಿಮ್ಮಗಳ ಕೆಲಸಗಳ ಸುದೀಪ ಪಡಿಸಿಕೊಳ್ಳಿ, ನಿಮಗಾಗಿ ಸರ್ಕಾರದ ಎಲ್ಲ ಸವಲತ್ತುಗಳು ತಪ್ಪದೆ ಭೇಟಿ ಮಾಡಿ ಉಪಯೋಗಿಸಿ ಎಂಬುದಾಗಿ ಸಲಹೆ ಸೂಚನೆಗಳನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದರು.
इसके अलावा हमारी एक पीएम विद्या लक्ष्मी योजना है, जिसमें चार लाख तक बिना किसी सिक्योरिटी, सात लाख तक, साढ़े सात लाख तक बिना किसी सिक्योरिटी के बैंक एजुकेशन लोन देता है। ठीक है, किसी सिक्योरिटी की जरूरत नहीं है, सिर्फ आपको बैंक आना है, बच्चे को आना है, ना कोई गारंटर चाहिए, ना कोई मार्जिन चाहिए, बिना मार्जिन के हम लोन देते हैं। ठीक है, जब से मैं इस ब्रांच में आया हूं, हमने आठ पीएम विद्या लक्ष्मी ऑलरेडी सैंक्शन कर दिया है अभी भी, लेकिन यहाँ पे विद्या लक्ष्मी के लिए बहुत ही कम लोग आ रहे हैं। जिस हिसाब से यहाँ का पॉपुलेशन है, बहुत कम लोग आते हैं इस स्कीम में लोन लेने के लिए। तो आप लोग के अगर बच्चे हैं जिनको आप एजुकेशन के लिए आगे पढ़ाना चाहते हो, तो आप लोग बैंक आओ, हम विद्या लक्ष्मी योजना में आपका लोन करेंगे। ठीक है, और Madam Sania madam की मदद से आप लोग एसएचजी में ऑर्गेनाइज करिए अपना, उससे एम्प्लॉयमेंट जनरेशन होगा, आप लोग का इनकम आएगा, उसके लिए भी हम टेन लाख लोन देते हैं, तो वो भी आप लोग को लेना है।
ಸಂಘ S H G.
और इसके अलावा एक हमारी सरकार की मुद्रा योजना है, जिसमें दस लाख तक एमएसएमई लोन है बिना किसी सिक्योरिटी के, तो उसमें भी आप लोग लोन ले सकते हैं। वो भी हम यहाँ पे कर रहे हैं। हमने ऑलरेडी प्रसाद कहाँ के।
ಓಕೆನಾ? ಇದು ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ನಿಮ್ಗೆ ಗೊತ್ತಿರೋ ಸ್ವಲ್ಪ ಹೇಳ್ಬೇಕಾಗುತ್ತೆ. ಓಕೆನಾ? ರೂಪೇ ಡೆಬಿಟ್ ಕಾರ್ಡ್ ಆಗಿರ್ಬೇಕು. ಮತ್ ಜೊತೆಗೆ ನಿಮ್ಗೆ ಬ್ಯಾಂಕ್ ಅಲ್ಲಿ ನೀವು ಅಕೌಂಟ್ ಓಪನ್ ಮಾಡೋ ಟೈಮಲ್ಲಿ ಪಾನ್ ಕಾರ್ಡು ಮತ್ತೆ ಏನ್ ಕೊಡ್ತೀರಾ, ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ ಅನ್ಕೊಳ್ಳಿ. ಅದು ಮತ್ತೆ ನಿಮ್ಗೆ ಒಂದು ಟೂ ಇಯರ್ಸ್ಗೂ ಇಲ್ಲ ತ್ರೀ ಇಯರ್ಸ್ಗೂ ಹೋಗ್ಬಿಟ್ಟು ಬ್ಯಾಂಕ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಗೊತ್ತಾಗಲ್ಲ ಈಗ ಯಾರು ಇಂಥವ್ರು ಏನು ಅಂತ ಫೈಂಡ್ ಔಟ್ ಮಾಡಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಎ ಟಿ ನಿಮ್ಮ ಅಕೌಂಟ್ ಅನ್ನ ಒಂದ್ ಎರಡು ಒಂದು ಟೂ ಇಯರ್ಸ್ಗೂ ಇಲ್ಲ ತ್ರೀ ಇಯರ್ಸ್ಗೂ ಒಂದ್ಸಲ ಹೋಗ್ಬಿಟ್ಟು ಬ್ಯಾಂಕ್ ಅಲ್ಲಿ ಅಪ್ಡೇಟ್ ಅಂದ್ರೆ ಕೆ ವೈ ಸಿ ಮತ್ತೆ ರೀ ಕೆ ವೈ ಸಿ ಮಾಡಿಸ್ತಾ ಇರ್ಬೇಕಾಗುತ್ತೆ. ಜೊತೆಗೆ ನಿಮ್ಗೆ ಕೆಲವರು ಫೋನ್ ಮಾಡ್ತಾರೆ, ನಾವ್ ಈ ತರ ಬ್ಯಾಂಕಿಂದ ಫೋನ್ ಮಾಡ್ತಾ ಇದೀವಿ, ನಿಮ್ಮ ಅಕೌಂಟ್ ನಂಬರ್ ಅಕೌಂಟ್ ಲಾಕ್ ಆಗಿದೆ, ಇಲ್ಲ ನಿಮ್ದು ಆ ಏನೋ ಸಮಥಿಂಗ್ ಪ್ರಾಬ್ಲಮ್ ಆಗಿದೆ ಅಕೌಂಟು, ನಿಮ್ಗೊಂದು ಓ ಟಿ ಪಿ ಕಳ್ಸ್ಕೊಡ್ತೀವಿ, ಓ ಟಿ ಪಿ ನಂಬರ್ ಹೇಳಿ ಅಂತ, ಇಲ್ಲ ಆಧಾರ್ ನಂಬರ್ ಹೇಳಿ ಅಂತ ಕೇಳ್ತಾರೆ. ಇಲ್ಲ ಅಂದ್ರೆ ನೀವು ಇಲ್ಲಿ ನೋಡಿ ಎ ಟಿ ಎಂ ಕಾರ್ಡ್ಸ್ ಮೇಲೆ ಲಾಸ್ಟ್ ಫೋರ್ ನಂಬರ್ಸ್ ಇರುತ್ತೆ. ಆ ನಂಬರ್ಸ್ ಕೇಳಿದಾಗ ನೀವು ಹೇಳ್ಬೋದಾ ಹೇಳ್ಬಾರ್ದಾ? ಯಾಕೆ ಹೇಳ್ಬಾರ್ದು? ಹೇಳ್ಬೋದು ತಾನೆ ಅವ್ರು, ಹೇಳ್ಬೋದು ತಾನೆ, ಯಾಕೆ ಹೇಳ್ಬಾರ್ದು? ಹೇಳ್ತೀರಾ ಅಲ್ವಾ? ಪಿನ್ ನಂಬರ್ ಹೇಳ್ತೀರಾ, ಅವ್ರು ನಿಮ್ಮ ಅಕೌಂಟ್ ಇಂದ ಅಮೌಂಟ್ ತಗೊಳ್ತಾರೆ, ಬಟ್ ಕೊಡೋ ಟೈಮಲ್ಲಿ ನಿಮ್ಮ ಎ ಟಿ ಎಂ ಕಾರ್ಡ್ಸ್ ಅವ್ರು ಕೊಡಲ್ಲ. ನಿಮ್ಮ ಎ ಟಿ ಎಂ ಕಾರ್ಡ್ಸ್ ಅವ್ರೇ ಇಟ್ಕೊಂಡ್ಬಿಟ್ಟು ಕೆಲವೊಂದು ಡಮ್ಮಿ ಕಾರ್ಡ್ಸ್ ಇರುತ್ತೆ, ಆ ಡಮ್ಮಿ ಕಾರ್ಡ್ಸ್ ಅನ್ನ ನಿಮ್ಗೆ ಕೊಟ್ಬಿಡ್ತಾರೆ. ಆ ಟೈಮಲ್ಲಿ ನೀವು ಸ್ವಲ್ಪ ಅರ್ಜೆಂಟ್ ಆಗಿರ್ತೀರಾ, ಮನೆಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅನ್ಕೊಳ್ಳಿ, ನಿಮ್ಮ ಎ ಟಿ ಎಂ ಕಾರ್ಡ್ಸ್ ನೀವು ಚೆಕ್ ಮಾಡ್ಕೊಳ್ಳಲ್ಲ, ಅದು ಬಂದ್ಬಿಟ್ಟು ಡಮ್ಮಿ ಕಾರ್ಡ್ಸ್ ಆಗಿರುತ್ತೆ. ನೀವು ಹೋದಾದ್ಮೇಲೆ ಅಲ್ಲಿಂದ ನಿಮ್ಮ ಎ ಟಿ ಎಂ ಮುಖಾಂತರ ಪಿನ್ ನಂಬರ್ ನೀವು ಹೇಳಿತೀರಾ, ನಿಮ್ಮ ಒರಿಜಿನಲ್ ಕಾರ್ಡ್ಸ್ ಯಾರ ಹತ್ರ ಇರುತ್ತೆ ಅವ್ರ ಹತ್ರ ಇರುತ್ತೆ ಅನ್ಕೊಳ್ಳಿ. ನಿಮ್ಮ ಅಕೌಂಟ್ ಇಂದ ದುಡ್ಡು ಒಂದೊಂದು ಬ್ಯಾಂಕ್ ಅಲ್ಲಿ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆ ತರ ಇರುತ್ತೆ ಅನ್ಕೊಳ್ಳಿ, ಒಂದ್ ದಿವಸ ಲಿಮಿಟೇಷನ್ಸ್, ಅಷ್ಟು ಅಮೌಂಟ್ ಅವರು ತಗೊಳಕ್ಕೆ ಅವಕಾಶ ಸಿಗ್ತಾ ಇದೆ. ದಯವಿಟ್ಟು ಈ ತರ ಹೊಸಬ್ರಿಗೆ ಎ ಟಿ ಎಂ ಕಾರ್ಡ್ ಕೊಡೋಕ್ಕಿಂತ ಮುಂಚೆ ಆಲೋಚನೆ ಮಾಡಿ ಕೊಡಿ. ಇಲ್ಲ ಕೊಟ್ರೆ ಅನ್ಕೊಳ್ಳಿ, ಪಿನ್ ನಂಬರ್ ನೀವು ಅವ್ರಿಗೆ ಹೇಳ್ಬಾರ್ದು. ಪಿನ್ ನಂಬರ್ ಹೋಗ್ಬಿಟ್ಟು ನೀವು ಎ ಟಿ ಎಂ ಹತ್ರ ಈ ತರ ಕೈ ಅಡ್ಡ ಇಟ್ಕೊಂಡ್ಬಿಟ್ಟು ಇಲ್ಲ ಪಾಸ್ಬುಕ್ ಅಡ್ಡ ಇಟ್ಕೊಂಡ್ಬಿಟ್ಟು ಪಿನ್ ನಂಬರ್ ನೀವು ಹಾಕ್ಬೇಕಾಗುತ್ತೆ, ಓಕೆನಾ? ಈ ತರ ದಯವಿಟ್ಟು ಮಾಡಿ, ಯಾರಿಗ ಬರಲ್ವಾ ಅಂತ ಅವ್ರಿಗೆ. ಇಲ್ಲ ಸರ್ ನಮ್ಮ ಹತ್ರ ಎ ಟಿ ಎಂ ಕಾರ್ಡ್ ಇಲ್ಲ ಅಂದ್ರೆ ಬ್ಯಾಂಕ್ ಹೋಗ್ಬಿಟ್ಟು ಒಂದು ಚಲನ್ ಬರ್ಕೊಡಿ, ಚೆಕ್ ಬರ್ಕೊಡಿ, ನಿಮ್ಗೆ ಕಾಸು ಕೊಡ್ತಾರೆ, ಓಕೆನಾ? ಆ ಪಾಯಿಂಟ್ ಕ್ಲಿಯರ್ ಆಯ್ತು. ನೆಕ್ಸ್ಟ್ ಇಲ್ಲಿ ನೋಡಿ,
ಹಾ.
ಅಲ್ಲ ನಾಮಿನಿ ಅಂದ್ರೆ ಏನ್ ಗೊತ್ತಾ ಯಾರಿಗಾದ್ರು? ಹೇಳಿ ಮೇಡಮ್.
ನಾವು ಡೆತ್ ಆದ್ರೆ ನಮ್ದು ಅಮೌಂಟ್ ನಾಮಿನಿಗೆ ಬರುತ್ತೆ, ಹಸ್ಬೆಂಡ್ ಆಗಿರ್ಬೋದು.
ಹ್ಮ್ ಇನ್ ಕೇಸ್ ನೀವೆಲ್ಲ ಮಾಡಿಸ್ಕೊಂಡಿದ್ದೀರಾ ನೋಡಿ, ನಿಮ್ಮ ಬ್ಯಾಂಕ್ ಅಲ್ಲಿ ಈ ತರ ಪಾಸ್ಬುಕ್ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಪಾಸ್ಬುಕ್ ಕೆಳಗಡೆ ನಿಮ್ಗೆ ನಾಮಿನಿ ಅಂತ ಹಾಕಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ.
ಹಾ.
ನಾಮಿನಿ ಪಕ್ಕದಲ್ಲಿ ಬಂದ್ಬಿಟ್ಟು ನಿಮ್ಗೆ ವೈ ಅಂತ ಹಾಕಿರ್ತಾರೆ, ಇಲ್ಲ ಇಲ್ಲಾಂದ್ರೆ ಎನ್ ಅಂತ ಇರುತ್ತೆ. ಕಂಪಲ್ಸರಿ ಬೇಕಾದ್ರೆ ನೀವು ಫಾಲೋ ಅಪ್ ಮಾಡ್ಕೋಬೇಕು ಇವೆಲ್ಲ. ವೈ ಅಂತ ಇದ್ರೆ ಮಾತ್ರ ನಿಮ್ಗೆ ನಾಮಿನಿ ಇದೆ ಅಂತ, ಎನ್ ಅಂತಿದ್ರೆ ಮಾತ್ರ ನಿಮ್ಗೆ ನಾಮಿನಿ ಇಲ್ಲ ಅಂತ ಲೆಕ್ಕ, ನೋ ಅಂತ. ದಯವಿಟ್ಟು ನಿಮ್ಗೆ ಯಾರು ನಾಮಿನಿ ಆಗಿಲ್ವೋ ಬ್ಯಾಂಕ್ ಹೋಗ್ಬಿಟ್ಟು ನಿಮ್ಗೆ ಯಾರ್ಗ್ ಬೇಕು ನಾಮಿನಿ, ನಿಮ್ ಯಜಮಾನ್ರಿಗ ಇಲ್ಲ ಅವ್ರ ಹೆಂಡತಿಗ ಅವ್ರ ಮಕ್ಕಳಿಗ ಯಾರಿಗೋ ಒಬ್ರಿಗೆ ಕಂಪಲ್ಸರಿ ನಾಮಿನೇಷನ್ ಮಾಡಿಸ್ಕೋಬೇಕು. ಇನ್ ಕೇಸ್ ನಾಮಿನಿ ಇಲ್ಲ ಅಂದ್ರೆ ನಾವು ಇನ್ ಕೇಸ್ ಆಕಸ್ಮಿಕವಾಗಿ ಪ್ರಾಣ ಹೋದ್ರೆ, ಯಾರಿಗೂ ಹೋಗೋದ್ ಬೇಡ, ಪ್ರಾಣ ಹೋದಲ್ಲಿ ನಿಮ್ಮ ದುಡ್ಡು ಇಟ್ಟಿರ್ತೀರ ಅನ್ಕೊಳ್ಳಿ ಬ್ಯಾಂಕ್ ಅಲ್ಲಿ, ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದ್ ಲಕ್ಷ ಏನೇ ಏನೇ ಕೆಲಸ ಮಾಡ್ತಾ ಇರ್ಬೋದು. ಅಂತ ಟೈಮಲ್ಲಿ ನಿಮ್ಮ ದುಡ್ಡು ನಿಮ್ಗೆ ಕೊಡ್ಬೇಕಾದ್ರೆ ನಾಮಿನಿಯವ್ರು ಇರಲ್ಲ. ಅವಾಗ ಬ್ಯಾಂಕು ಕೋರ್ಟ್ಗೆ ಹೋಗ್ಬೇಕು, ಕಚೇರಿಗೆ ಹೋಗ್ಬೇಕು, ಮತ್ತೆ ಆ ನಿಮ್ ಮನೇಲಿ ಯಾರಿದಾರೋ ಅವ್ರ ಹತ್ರ ಸೈನ್ ಮಾಡಿಸ್ಕೊಂಬರ ಎಲ್ಲ ಹೇಳ್ತಾರೆ ಅನ್ಕೊಳ್ಳಿ. ಕೆಲವೊಂದ್ ಮನೇಲಿ ಆ ಟೈಮಲ್ಲಿ ಸೈನ್ ಮಾಡಲ್ಲ ಮಕ್ಳು.
ಶ್ರೀನಿವಾಸಪುರ ತಾಲೂಕು ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿಯ ಬುರ್ರಕಾಯಲಕೋಟೆ ಗ್ರಾಮದಲ್ಲಿ
ಶ್ರೀನಿವಾಸಪುರ ತಾಲೂಕು ಲಕ್ಷ್ಮೀಪುರ ಗ್ರಾಮ ಪಂಚಾಯತಿಯ ಮುರ್ಕಾಯಿಲಕೋಟೆ ಗ್ರಾಮದಲ್ಲಿ
ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ
ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ
ಯೋಜನೆಗೆ ಸಂಬಂಧಿಸಿದಂತೆ
ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮದಲ್ಲಿ
ಗ್ರಾಮದಲ್ಲಿ ಘನದ್ರವ ತ್ಯಾಜ್ಯ ನಿರ್ವಹಣೆಯನ್ನು
ಘನದ್ರವ ತ್ಯಾಜ್ಯ ನಿರ್ವಹಣೆಯನ್ನು
ನಿಯಮಾನುಸಾರ ಮಾಡಲಾಗುತ್ತಿದ್ದು,
ನಿಯಮಾನುಸಾರ ಮಾಡಲಾಗುತ್ತಿದ್ದು, ದಿನಾಂಕ
ದಿನಾಂಕ ಹತ್ತೊಂಬತ್ತು ಒಂದು ಇಪ್ಪತ್ತಾರರಂದು
ಹತ್ತೊಂಬತ್ತು ಒಂದು ಇಪ್ಪತ್ತಾರರಂದು ನಡೆದ ವಿಶೇಷ ಗ್ರಾಮ ಸಭೆಯಲ್ಲಿ O D F aspiring rising model ಗ್ರಾಮವೆಂದು ಘೋಷಿಸಲು
ನಡೆದ ವಿಶೇಷ ಗ್ರಾಮ ಸಭೆಯಲ್ಲಿ O D F aspiring rising model ಗ್ರಾಮವೆಂದು ಘೋಷಿಸಲು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿ ಸರ್ವಾನುಮತದಿಂದ ಘನದ್ರವ ತ್ಯಾಜ್ಯ ನಿರ್ವಹಣೆಯನ್ನು ನಿಯಮಾನುಸಾರ ಕ್ರಮವಹಿಸಿ
ಸದಸ್ಯರು ಸೇರಿ ಸರ್ವಾನುಮತದಿಂದ ಘನದ್ರವ ತ್ಯಾಜ್ಯ ನಿರ್ವಹಣೆಯನ್ನು ನಿಯಮಾನುಸಾರ ಕ್ರಮವಹಿಸಿ ಕಾರ್ಯಪ್ರವೃತ್ತರಾಗುತ್ತೇವೆಂದು
ಕಾರ್ಯಪ್ರವೃತ್ತರಾಗುತ್ತೇವೆಂದು ದೃಢೀಕರಿಸಿದೆ.
ದೃಢೀಕರಿಸಿದೆ. ಧನ್ಯವಾದಗಳು ನಿಮಗೆ.
ಲೀಡ್ ಬ್ಯಾಂಕ್ ಕಡೆಯಿಂದ ಪ್ರತಿ ತರ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆ, ಪ್ರತಿಯೊಂದು ಪಂಚಾಯತಿಯಲ್ಲಿ ಒಂದೊಂದು ಕಂಪಲ್ಸರಿ ಮೀಟಿಂಗ್ ಮಾಡಲೇಬೇಕು. ಬ್ಯಾಂಕ್ ಅಲ್ಲಿ ಅಂದ್ರೆ ನಿಮ್ಗೆ ಕೆ ವೈ ಸಿ ಬಗ್ಗೆ ಆಗಿರ್ಬೋದು, ಮತ್ತೆ ಇನ್ಸೂರೆನ್ಸ್ ಬಗ್ಗೆ ಆಗಿರ್ಬೋದು, ಜೊತೆಗೆ ನಾಮಿನೇಷನ್ ಬಗ್ಗೆ ಆಗಿರ್ಬೋದು, ಮತ್ತೆ ಎ ಟಿ ಎಂ ಕಾರ್ಡ್ಸ್ ಬಗ್ಗೆ ಆಗಿರ್ಬೋದು, ಇನ್ನ ಕ್ರಾಪ್ ಲೋನ್ಸ್ ಆಗಿರ್ಬೋದು, ಮತ್ತೆ ಎಜುಕೇಶನ್ ಲೋನ್ಸ್ ಆಗಿರ್ಬೋದು, ಮತ್ತೆ ಸುಕನ್ಯಾ ಸಮೃದ್ಧಿ ಯೋಜನೆ, ಮತ್ತೆ ಆನ್ಲೈನ್ ಫ್ರಾಡ್ಸ್ ಆಗಿರ್ಬೋದು, ಮತ್ತೆ ನಿಮ್ಗೆ ಎ ಟಿ ಎಂ ಕಾರ್ಡ್ಸ್ ಅಲ್ಲಿ ರೂಪೇ ಕಾರ್ಡ್ ಅಂತ ಇರುತ್ತೆ, ಅದ್ರ ಬಗ್ಗೆ ಆಗಿರ್ಬೋದು, ಜೊತೆಗೆ ಎ ಪಿ ವೈ ಅಂತಾರೆ, ಅಟಲ್ ಪೆನ್ಷನ್ ಯೋಜನೆ ಅಂತ ಸ್ಕೀಮ್, ಸುಮಾರು ಸ್ಕೀಮ್ಸ್ ಇರುತ್ತೆ ನಿಮ್ಗೆ. ನಿಮ್ದು ಯಾವುದೇ ಇನ್ನೊಂದು ಫೋಟೋ ತಗೊಂಡ್ಬಿಡಿ, ಜನ ಜಾಸ್ತಿ ಬಂದ್ರೆ ನಾನು ಜಿ ಪಿ ಎಸ್ ಅಲ್ಲಿ ನಿಮ್ದು ಯಾವುದೇ ಬ್ಯಾಂಕ್ ಕಾರ್ಡ್ ಆಗಿರ್ಬೋದು. ಎಕ್ಸಾಂಪಲ್ ನಿಮ್ಮೂರು ಲಕ್ಷ್ಮೀಪುರ ಅನ್ಕೊಳ್ಳಿ, ಲಕ್ಷ್ಮೀಪುರ ಬಂದ್ಬಿಟ್ಟು ನಿಮ್ಮ ಕಾರ್ಡ್ ಏನಾದ್ರು ರೂಪೇ ಕಾರ್ಡ್ ಇದ್ದಾಗ ಅಂದ್ರೆ ಫೋಟೋಸ್ ಜಿ ಪಿ ಎಸ್ ನೋಡಿ ಬ್ಯಾನರ್ ಹಾಕಿದ್ವಿ ರಿಸರ್ವ್ ಬ್ಯಾಂಕ್ ಕಡೆಯಿಂದ, ಮತ್ತೆ ನಮ್ಮ ಸಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಮತ್ತೆ ನಮ್ಮ ಕಾರ್ಯನಿರ್ವಾಹ ಅಧಿಕಾರಿಗಳು ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಪಂಚಾಯತಿಗಳಲ್ಲಿ ಆ, ಪ್ರತಿಯೊಂದು ಪಂಚಾಯತಿಯಲ್ಲಿ ಪಿ ಡಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ಪುದಲ್ಕೋಟೆ ಪಂಚಾಯತಿಯಲ್ಲಿ ಆಗಿದೆ, ಜೊತೆಗೆ ಆ, ಗೋನ್ಪಲ್ಲಿ ಪಂಚಾಯತಿಯಲ್ಲಿ ಆಗಿದೆ. ಈ ದಿವಸ ನಮ್ಮ ಲಕ್ಷ್ಮೀಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮೊದಲನೇ ಉದ್ದೇಶ ಏನಪ್ಪಾ ಅಂದ್ರೆ, ಜನಗಳಿಗೆ ಬ್ಯಾಂಕ್ ಅಲ್ಲಿ ನಿಮ್ಗೆ ಏನೇನು ಸೌಲಭ್ಯ ಸಿಗುತ್ತೆ ಅಂದ್ರೆ ಎಲ್ಲ ಬ್ಯಾಂಕ್ ಅಲ್ಲಿ ಹೇಳಕ್ಕೆ ಆಗಲ್ಲ. ಹಾಗೂ ಸಹ ನಿಮ್ಗೆ ಸಪರೇಟ್ ಆಗಿ ಪಂಚಾಯತಿ ಕಡೆಯಿಂದ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಈಗ ಬ್ಯಾಂಕ್ ಅಲ್ಲಿ ಹೋಗ್ತೀರಾ, ಬ್ಯಾಂಕ್ ಅಲ್ಲಿ ನಿಮ್ಗೆ ಸರ್ ಸಿಗ್ತಾರೆ, ಬಟ್ ಸ್ವಲ್ಪ ಅಲ್ಲಿ ಬಿಸಿ ಇರುತ್ತೆ ಅಲ್ವಾ? ಈಗ ನಿಮ್ಗೋಸ್ಕರ ಈ ಬ್ಯಾಂಕ್ ಸಂದ ಸರ್ ಬಂದಿದ್ದಾರೆ. ಮೊದಲಿಗೆ ನಮ್ಮ ಈ ಕಾರ್ಯಕ್ರಮ ಒಂದು ನಡಿಬೇಕಾದ್ರೆ ಪಂಚಾಯತಿಯಲ್ಲಿ.